ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ತುಂಬ ದಿನ ಆಯಿತು ನಾನು ವಿಡಿಯೋ ಎಲ್ಲ ಮಾಡಿ. ಬಟ್ ಏನಂದರೆ ಫ್ರೆಂಡ್ಸ್, ಇವತ್ತು ನನಗೆ ಸುಮಾರು ಜನ ಕೇಳ್ತಾ ಇರೋದೇನಂದರೆ, ಯಾಕೆ ಶ್ವೇತಾ ವಿಡಿಯೋದಲ್ಲಿ ಬರ್ತಾ ಇಲ್ಲ ಅಂತ. ಯಾಕಂದರೆ ನನಗೆ ಸ್ವಲ್ಪ ಕೆಲಸಗಳಿರುತ್ತೆ, ಮನೆ ಕೆಲಸಗಳಿರ್ತಿತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಟೈಮ್ ಇರ್ತಿರ್ಲಿಲ್ಲ. ಆಮೇಲೆ ಕೆಲವೊಂದು ಟೈಮಲ್ಲಿ ನಾನು ವಿಡಿಯೋಗೆ ದೇವಸ್ಥಾನಗಳಿಗೆಲ್ಲ ಹೋಗ್ತಾಯಿದ್ದೆ, ಆ ಟೈಮಲ್ಲಿ ವಿಡಿಯೋ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಬಟ್ ಇವಾಗ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ವಿಡಿಯೋದಲ್ಲಿ ತುಂಬ ದಿನ ಆಯಿತು ಶ್ವೇತಾ ನಿನ್ನೆಲ್ಲ ನೋಡಿ ಅಂತ ಸುಮಾರು ಜನ ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದ್ರು. ಹಾಗಾಗಿ ನಾನು ವಿಡಿಯೋ ಮಾಡೋಣ ಅಂತಲೇ ಬಂದೆ. ಬಟ್ ಇದು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನೋಡಿ, ಇವಾಗ ಹೊಸ ವರ್ಷ ಅನ್ನೋದು ನಮಗೆ ಸ್ಟಾರ್ಟ್ ಆಗಿದೆ. ಆ ಹೊಸ ವರ್ಷದಲ್ಲಿ ನಾವು ಇವಾಗ ಯಾವ್ಯಾವ ರೀತಿ ನಮ್ಮ ಕಷ್ಟನ ನಾವು ಪರಿಹಾರನ ಮಾಡ್ಕೊಬೇಕು. ಇಷ್ಟು ವರ್ಷ ನಾವು ಕಷ್ಟ ಅನ್ನೋದು ಅನುಭವಿಸ್ತಾನೆ ಇರ್ತೀವಿ, ಆದರೆ ಆ ಕಷ್ಟಗಳು ಬಂದಾಗ ನಾವು ಯಾವ ರೀತಿ ನಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ವಸ್ತುಗಳಿಂದ ನಾವು ಪರಿಹಾರ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಯಾಕಂದರೆ ನಾಳೆ ಬಂದು ಸೋಮವಾರದಿಂದ ನೀವು ಪ್ರಾರಂಭಿಸಬೇಕಾಗಿರೋ ಅಂದರೆ ನಾನು ಹೇಳ್ಕೊಳ್ಳೋ ಅಂಥದ್ದು ಈ ವಿಷಯ, ವಾರ ಪೂರ್ತಿ ನಾವು ಎನರ್ಜಿಯಾಗಿರಬೇಕು. ಮತ್ತು ವಾರ ಪೂರ್ತಿ ನಮ್ಮನೇಲಿ ಯಾವುದೇ ರೀತಿ ನಕಾರಾತ್ಮಕ ಶಕ್ತಿಗಳೆಲ್ಲ ಬರ್ದಂಗೆ ಇರಲಿ, ಅಥವಾ ನಾವು ಯಾವುದೋ ಒಂದು ಒಳ್ಳೆ ಕೆಲಸನ ಒಂದು ವಾರದಿಂದ, ಅಂದರೆ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ನಾವು ಯಾರೋ ಆಫೀಸಿಗೆ ಹೋಗ್ಬೇಕಾಗಿರುತ್ತೆ, ಒಂದು ಯಾವುದೋ ಒಂದು ಪ್ರಾಜೆಕ್ಟ್ನ ಸಬ್ಮಿಟ್ ಮಾಡಬೇಕಾಗಿರುತ್ತೆ, ಅಥವಾ ಇಂಟರ್ವ್ಯೂಗೆ ಹೋಗ್ಬೇಕಾಗಿರುತ್ತೆ, ಇಲ್ಲ ಕೋರ್ಟ್ ಕಚೇರಿ ಕೆಲಸಗಳಿಗೆ ಹೋಗ್ಬೇಕಾಗಿರುತ್ತೆ. ಆ ಥರದ್ದು ಒಳ್ಳೊಳ್ಳೆ ಕೆಲಸಗಳು, ಸೈಟ್ ರಿಜಿಸ್ಟ್ರೇಷನ್ ಇರ್ಬೋದು, ಅಥವಾ ನಿಮ್ದು ಯಾವುದೇ ಒಂದು ಒಳ್ಳೆ ಕೆಲಸನ ನಾವು ಪ್ರಾರಂಭ ಮಾಡಬೇಕು ಅಂದರೆ ನಾವು ಸೋಮವಾರದಿಂದ ಪ್ರತಿದಿನ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತೀವಲ್ವ. ಆ ಸೋಮವಾರದಿಂದ ನಾವು ನಮ್ಮ ಮನೆ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ಕೆಲವೊಂದು ಟಿಪ್ಸ್ಗಳನ್ನ ಅಥವಾ ಕೆಲವೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಯಾಕಂದರೆ ನೋಡಿ, ಇವಾಗ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ಮುಖ್ಯವಾಗಿ ನೀವು ನಂಬಿಕೆಯಿಂದ ಮಾಡಿ, ಯಾವುದನ್ನೇ ಆಗಲಿ ಅಪನಂಬಿಕೆಯಿಂದ ಮಾಡೋಕ್ಕೆ ಹೋಗ್ಬೇಡಿ. ಅಯ್ಯೋ ಇದೊಂದು ಉಪ್ಪಲ್ವಾ, ಇದೊಂದು ನಿಂಬೆಹಣ್ಣಲ್ವಾ, ಇದೊಂದು ನೀರಲ್ವಾ ಅಂತ ಯಾವತ್ತೂ ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಈ ಕೆಲವೊಂದು ವಸ್ತುಗಳು ಖಂಡಿತವಾಗ್ಲೂ ನಮಗೆ ಜೀವನದಲ್ಲಿ ನಾವು ಅಂದ್ಕೊಂಡಿರೋ ಅಂಥ ಗುರಿ ಮುಟ್ಟೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನಾನು ಇದನ್ನೆಲ್ಲ ಯಾಕೆ ನಿಮಗೆ ಹೇಳ್ತೀನಿ ಅಂತಂದರೆ, ನಾನು ಇದನ್ನು ಮಾಡಿಕೊಂಡು ಇದರಿಂದ ನನಗೆ ಒಳ್ಳೆಯದಾಗಿದ್ದರೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಪ್ರತಿಯೊಂದನ್ನು ವಿಡಿಯೋನ ನಾನು ಮಾಡಿ ಅನುಕೂಲ ಆಗಿ ಅದರಿಂದ ನನಗೆ ತುಂಬ ಅಟ್ಲೀಸ್ಟು 100ಕ್ಕೆ 80% ಆದ್ರೂ ಒಳ್ಳೆಯದಾದರೆ ಮಾತ್ರ ನಾನು ನಿಮಗೆ ಹೇಳ್ಕೊಡೋಕ್ಕೆ ಇಷ್ಟಪಡೋದು. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಮನೆಗಳಲ್ಲಿ ಯಾವಾಗಲೂ ಮಕ್ಕಳು ಬಂದು ಚಂಡಿ ಮಾಡ್ತಾ ಇರ್ತವೆ. ಸಾರಿ, ನನಗೆ ಸ್ವಲ್ಪ ಒಂದು 3-4 ದಿನದಿಂದ ಥ್ರೋಟ್ ಇನ್ಫೆಕ್ಷನ್ ಬೇರೆ ಆಗಿದೆ, ಬಾಯಲ್ಲಿ ಹೀಟ್ ಆಗಿದೆ, ಹಾಗಾಗಿ ನಾಲ್ಗೆಲ್ಲಿ ಮಾತಾಡುವಾಗ ಸ್ವಲ್ಪ ಕಷ್ಟ ಆಯಿತು. ನೋಡಿ, ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ನೋಡಿ ಈಗ ಮಕ್ಕಳೆಲ್ಲ ಇರ್ತಾವಲ್ವ, ಈ ಮಕ್ಳುಗಳು ಏನು ಮಾಡ್ಬಿಡ್ತಾರೆ ಅಂದರೆ ಆಚೆ ಹೋಗಿ ಎಲ್ಲಂದರೆ ಅಲ್ಲಿ ಆಟ ಆಡ್ಬಿಟ್ಟು ಬಂದ್ಬಿಡ್ತಾರೆ. ಆಮೇಲೆ ಎಲ್ಲಂದ್ರಲ್ಲಿ ಕೂತ್ಕೊತವೆ, ಎಲ್ಲಂದ್ರಲ್ಲಿ ತಿಂದಿರ್ತವೆ. ಅಂಥಗಳಿಗೆ ಮಕ್ಳುಗಳಿಗೆ ಹುಷಾರಿಲ್ದಂಗೆ ಆಗ್ತಾ ಇರುತ್ತೆ. ಆಮೇಲೆ ಯಾವಾಗಲೂ ಅಷ್ಟೇ ಬಾಲಗ್ರಹ ದೋಷಗಳಾಗುತ್ತೆ. ಆಮೇಲೆ ಅವ್ರಿಗೆ ಯಾವಾಗಲೂ ಸುಸ್ತು ಅಂತ ಇರ್ತಾರೆ. ಆಮೇಲೆ ಮಕ್ಳುಗಳಲ್ಲಿ ಆ್ಯಕ್ಟಿವಿಟೀಸ್ ಅನ್ನೋದು ಇರೋದೇ ಇಲ್ಲ, ಯಾವಾಗಲೂ ಸುಸ್ತು. ಆಮೇಲೆ ಊಟ ಮಾಡೋಕ್ಕೆ ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಆಮೇಲೆ 3-3 ದಿನಕ್ಕೂ ಹುಷಾರಿಲ್ದಂಗೆ ಆಗ್ತಾ ಇರುತ್ತೆ. ಎಷ್ಟೊಂದು ಜನ ನನಗೆ ಫ್ರೆಂಡ್ಸ್ ಇದ್ದಾರಲ್ಲ, ಅವ್ರ ಮಕ್ಳುಗಳು ತಾಯಂದ್ರು ಹೇಳೋದು, ನಮ್ಮ ಮನೇಲಿ ನಮ್ಮ ಮಗು ಸರಿಯಾಗಿ ಊಟನೇ ಮಾಡ್ತಾಯಿಲ್ಲ ಶ್ವೇತು, ಬೆಳಗ್ಗೆಯಿಂದ ಸ್ಕೂಲಲ್ಲಿ ಬಾಕ್ಸಿಗೆ ಊಟ ಹಾಕಿ ಕಳಿಸಿರ್ತೀನಿ, ಆದರೆ ಆ ಮಕ್ಕಳು ಸರಿಯಾಗಿ ಊಟ ತಿನ್ನಲ್ಲ, ಮನೇಲಿ ನಾವು ತಿನ್ಸೋಕೆ ಬಂದ್ರೂ ತಿನ್ನುವಾಗ ತಿನ್ಸೋಕೆ ಹೋದರೂ ತಿನ್ನೋದಿಲ್ಲ. ಆಮೇಲೆ ಯಾವಾಗಲೂ ಜ್ವರ ಅಂತಿರ್ತಾರೆ, ಮೈಕೈ ನೋವು ಅಂತಿರ್ತಾರೆ, ಓದಲ್ಲ. ಆಮೇಲೆ ನಾನು ಎಷ್ಟೇ ಚೆನ್ನಾಗಿ ಎಲ್ಲ ಹೇಳ್ಕೊಡ್ತೀನಿ, ಹೇಳ್ಕೊಟ್ಟಿದ್ದನ್ನ ಇಲ್ಲಿ ನನ್ನ ಜೊತೆ ಚೆನ್ನಾಗಿ ಎಲ್ಲ ಹೇಳ್ತಾರೆ, ಆದರೆ ಸ್ಕೂಲ್ಗೆ ಹೋದಾಗ ಎಲ್ಲ ಮರ್ತು ಬಿಡ್ತಾರೆ, ಹೋಮ್ವರ್ಕ್ ಮಾಡಲ್ಲ, ಈ ರೀತಿ ಎಲ್ಲ ಕಂಪ್ಲೇಂಟ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ಆಮೇಲೆ ಕೆಲವೊಬ್ರು ಏನಂದರೆ, ನನ್ನ ಗಂಡ ತುಂಬ ಚೆನ್ನಾಗಿ ದುಡಿತಾರೆ, ಎಷ್ಟೇ ದುಡಿದ್ರೂ ಮನೇಲಿ ನಮಗೆ ಕೈ ಎತ್ತುತ್ತಿಲ್ಲ, ಬಾಯಿ ಎತ್ತುತ್ತಿಲ್ಲ, ಎಷ್ಟು ದುಡಿದ್ರೂ ನಾವು ಬೇರೆಯವ್ರಿಗೆ ಮತ್ತೊಬ್ರಿಗೆ ಸಹಾಯ ಮಾಡೋಣ ಅನ್ನೋ ಮನಸ್ಸಿದೆ, ಬಟ್ ಕೊಡೋಕ್ಕಾಗ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತೀರ. ಆಮೇಲೆ ಯಾವಾಗಲೂ ಅಷ್ಟೇ ಶತ್ರುಗಳು ನಮಗೆ ತುಂಬ ಶತ್ರು ಕಾಟಗಳಿರುತ್ತೆ. ನಮ್ಮ ಆಫೀಸಲ್ಲಿ ನಮ್ಮಂತೆ ಚೆನ್ನಾಗೇ ಇರ್ತಾರೆ, ಆಮೇಲೆ ನನಗೇನಾದರೂ ಒಂದು ಒಳ್ಳೆ ಪ್ರಮೋಷನ್ ಸಿಗ್ತಿದೆ ಅಂದರೆ ಅದನ್ನು ಬೇರೆಯವ್ರ ಮುಖಾಂತರ ಹೇಳ್ಬಿಟ್ಟು ಅದನ್ನು ನಮಗೆ ತಪ್ಪಿಸ್ಬಿಡ್ತಾರೆ. ಈ ರೀತಿ ನಾನಾ ಸಮಸ್ಯೆ ಇರುತ್ತೆ. ಇವಾಗ ಕೋರ್ಟಲ್ಲಿ ಒಂದು ಜಮೀನು ಕೇಸ್ ಹಾಕಿರ್ತೀರ, ಅದು ನಿಮ್ಮಂತೆ ಆಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಇನ್ನೇನು ಆಗುತ್ತೆ ಅನ್ನೋಷ್ಟರಲ್ಲೇ ಅದು ಎಡವಟ್ಟಾಗಿ ಇನ್ಯಾರಿಗೂ ಹೊರ್ಟೋಗ್ಬಿಡುತ್ತೆ ಅಂತ ಆ ಥರ ಎಲ್ಲ ಆಗ್ತಿದೆ ಅಂದರೆ ನಮ್ಮ ಮನೇಲಿ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನು ನಾವು ಒಡೆದು ಆಚೆ ಇಡಬೇಕು ಅಂತಂದರೆ ನಾವು ನಮ್ಮ ಮನೇಲಿರೋಂಥ ಚಿಕ್ಕ ಪುಟ್ಟ ವಸ್ತುಗಳಿಂದ ನಾವು ನಮ್ಮ ಮನೇಲಿ ಲಕ್ಷ್ಮಿನ ಆಗಮನ ಮಾಡ್ಕೋಬೇಕಾಗತ್ತೆ. ಯಾಕೆ ನಾನು ಇದನ್ನು ಹೇಳ್ತೀನಿ ಅಂದರೆ, ಲಕ್ಷ್ಮೀ ತಾಯಿ ಬಂದು ಸಮುದ್ರದಲ್ಲಿ ಜನ್ಮ ತಾಳಿರೋವಂಥವ್ರು. ಅದಕ್ಕೋಸ್ಕರ ಸಮುದ್ರದಿಂದ ಬರೋವಂಥ ಈ ಉಪ್ಪು ನಮಗೆ ಎಷ್ಟು ಹೆಲ್ಪ್ ಮಾಡುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ನಾವು ಸೋತೋಗ್ಬಿಟ್ಟು ಎಲ್ಲದರಲ್ಲೂ ಅಂತ ಅಂದಾಗ ನಮ್ಮನ್ನು ಗೆಲುವಿನ ಕಡೆಗೆ ಇದು ಕರ್ಕೊಂಡು ಹೋಗೋಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನ ಹೇಳ್ಕೊಡ್ತಾ ಇದ್ದೀನಿ. ನೀವು ಏನು ಮಾಡಬೇಕು ಅಂದರೆ, ಪ್ರತಿದಿನ ನೀವು ಏನು ಮಾಡಬೇಕು, ಮಾರ್ನಿಂಗ್ ನೀವು ಎದ್ದೇ ಎದ್ದೇಳ್ತೀರಾ, ಎದ್ದಾದಮೇಲೆ ಬಾಗಿಲು ಸಾರಿಸ್ತೀರಾ, ಎಲ್ಲ ಪೂಜೆ ಎಲ್ಲ ಮಾಡ್ತೀರಾ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಒಂದು ಮನೆಯಿಂದ ಆಚೆ ಒಂದು ಮ್ಯಾಟ್ ಹಾಕಿರ್ತೀರ, ಅದಾದಮೇಲೆ ಒಳಗಡೆ ಒಂದು ಮ್ಯಾಟ್ ಹಾಕಿರ್ತೀರ. ಅವಾಗ ನೀವು ಏನು ಮಾಡಬೇಕು ಅಂದರೆ, ಆ ಒಳಗಡೆ ಬಾಗಿಲು ಇಂದ ನೀವು ಹೆಜ್ಜೆ ಇಟ್ಟು ಒಳಗಡೆ ಬರೋ ಅಂಥ ಮ್ಯಾಟ್ ಇರುತ್ತೆ ಗೊತ್ತಾ, ಆ ಮ್ಯಾಟನ್ನು ಒಂದನ್ನು ನೀವು ಗ್ರೀನ್ ಕಲರ್ ಮ್ಯಾಟನ್ನು ನೀವು ತೊಗೊಬೇಕಾಗುತ್ತೆ. ಆ ಗ್ರೀನ್ ಕಲರ್ ಮ್ಯಾಟನ್ನು ತಗೊಂಡು ಅದ್ರ ಮೇಲೆ ನೀವು ಏನು ಮಾಡಬೇಕು ಅಂದರೆ, ನೋಡಿ ಈ ಉಪ್ಪಿರುತ್ತಲ್ಲ, ಉಪ್ಪನ್ನು ಸ್ವಲ್ಪ ಅದ್ರ ಮೇಲೆ ಹರಡ್ಬಿಡ್ಬೇಕು. ಅದನ್ನು ಹರಡ್ಬಿಟ್ಟು ಅದ್ರ ಮೇಲೆ ನೀವು ಇನ್ನೊಂದನ್ನು ಮ್ಯಾಟನ್ನು ಹಾಕೋಂಥ ಅಭ್ಯಾಸನ ಖಂಡಿತವಾಗ್ಲೂ ನಾಳೆಯಿಂದ ರೂಢಿ ಮಾಡ್ಕೊಳ್ಳಿ. ಅದು ನಿಮಗೆ ತುಂಬಾ ವೈಬ್ರೇಟ್ ಆಗಿ ಕೆಲಸನ ಶುರು ಮಾಡುತ್ತೆ. ನಮ್ಮಲ್ಲಿ ಏನಾದರೂ ನೆಗೆಟಿವಿಟಿ ಅನ್ನೋದು ಆಚೆಯಿಂದ ನಾವು ಒಳಗಡೆ ಬರ್ತಿದ್ದಂಗೆ ಅದು ಅಲ್ಲಿ ತಡೆಯೋಕ್ಕೆ ಕಾರಣ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಹೇಳ್ಕೊಡ್ತಿದ್ದೀನಿ. ಆಮೇಲೆ ಇನ್ನೊಂದು ನೀವು ಏನು ಮಾಡಬೇಕು ಅಂತ ಅಂದರೆ, ನೋಡಿ ಈಗ ಒಂದು ನಿಂಬೆಹಣ್ಣನ್ನು ನೀವು ತೊಗೊಬೇಕಾಗುತ್ತೆ. ಆ ನಿಂಬೆಹಣ್ಣನ್ನು ನೀವು ತೊಗೊಂಡಾದ್ಮೇಲೆ ಏನು ಮಾಡಬೇಕು ಅಂದರೆ, ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ನೀವು ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಒಂದು ಬೌಲ್ಗೆ ನೀವು ಈ ರೀತಿ ಇಡಬೇಕಾಗುತ್ತೆ. ನೋಡಿ ಈ ರೀತಿ, ನೋಡಿ ಈ ರೀತಿ ನೀವು ಇಟ್ಬಿಟ್ಟು ಇದ್ರ ಮೇಲೆ ನೀವು ಏನು ಮಾಡಬೇಕು ಅಂದರೆ, ನೋಡಿ ನೋಡಿ ಹಿಂಗಿರುತ್ತಲ್ಲ, ಹಿಂಗೆ ಲವಂಗಗಳನ್ನ ಈ ರೀತಿ ನೀವು ಸಿಗಿಸ್ಬೇಕಾಗತ್ತೆ. ನೋಡಿ ಕಾಣಿಸ್ತಿದೆಯಾ? ನೋಡಿ ಈ ರೀತಿ ನೀವು ಲವಂಗಗಳನ್ನ ನೀವು ಪ್ರತಿಯೊಂದು ಲವಂಗಗೂ ಈ ಥರ ಸಿಗಿಸ್ಬೇಕಾಗುತ್ತೆ. ಅಂದರೆ ನಿಂಬೆಹಣ್ಣಿಗೆ ನೀವು ಲವಂಗನ ಈ ರೀತಿ ಸೇರಿಸ್ಬಿಟ್ಟು ಇದನ್ನು ಯಾಕೆ ಮಾಡಬೇಕು ಅಂದರೆ, ಈಗ ನಮ್ಮ ಮನೇಲಿ ಎಂಟ್ರೆನ್ಸಿಗೆ ಬಂದಿರ್ತೀವಿ, ನಾವು ಎಲ್ಲೆಲ್ಲಿ ಓಡಾಡಿರ್ತೀವೋ ಗೊತ್ತಿರಲ್ಲ, ನಮ್ಮ ಮನೇಲಿ ಯಾವ ರೀತಿ ನೆಗೆಟಿವ್ ಥಾಟ್ಸು ನಮ್ಮ ಮನೆ ಒಳಗಡೆ ಬರ್ತಾ ಇರುತ್ತೆ, ಅದು ಗೊತ್ತಿರಲ್ಲ. ನೆಂಟರು ಬಂದಿರ್ತಾರೆ, ಯಾವ ನೆಂಟರು ನಿಜವಾಗ್ಲೂ ನಮಗೆ ಒಳ್ಳೇದನ್ನ ಬಯಸ್ತಾ ಇರ್ತಾರೆ ಅನ್ನೋದು ನಮ್ಗೆ ಖಂಡಿತವಾಗ್ಲೂ ಗೊತ್ತಿರಲ್ಲ. ಆವಾಗ ಯಾರಾದರೂ ನಮ್ಮ ವಿರುದ್ಧ ಪಿತೂರಿ ಮಾಡಿ ಮಾಟ ಮಂತ್ರ ಏನಾದರೂ ಮಾಡಿಸ್ಕೊಂಬಂದು ನಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ ಅಂತ ಅಂದರೆ ಅದನ್ನು ಇದು ತಡೆಯುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಈ ಥರ ನೀವು ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಲವಂಗನ ಈ ಥರ ಚುಚ್ಚಿಬಿಟ್ಟು ನೀವೇನು ಮಾಡಬೇಕು, ಇವಾಗ ಎಂಟ್ರೆನ್ಸಲ್ಲಿ ಮ್ಯಾಟ್ ಹಾಕಿರ್ತೀರ ಗೊತ್ತಾ, ಆ ಕಡೆ ಸೈಡಲ್ಲಿ ಈ ಕಡೆ ಸೈಡಲ್ಲಿ ಒಂದೊಂದನ್ನು ನೀವು ಇಡಬೇಕಾಗುತ್ತೆ. ಈ ಥರದ್ದು ಇರುತ್ತಲ್ಲ ಈ ಲವಂಗನ, ಈ ಥರದ್ದನ್ನು ನೀವು ಮಾಡಾದಮೇಲೆ ಡೋರ್ ಹತ್ರ ಬಲಗಡೆ ಒಂದು ಎಡಗಡೆ ಒಂದು ನೀವು ಖಂಡಿತವಾಗ್ಲೂ ಇವೆರಡನ್ನ ನೀವು ಇಡಬೇಕಾಗುತ್ತೆ. ಸರಿನಾ ಫ್ರೆಂಡ್ಸ್? ಈ ರೀತಿ ನೀವು ಮಾಡಿ. ಆಮೇಲೆ ಇನ್ನೇನು ಮಾಡಬೇಕು ಅಂದರೆ ನೋಡಿ, ಇನ್ನೂ ಒಂದನ್ನು ಹೇಳ್ಕೊಡ್ತೀನಿ. ನೀವಿವಾಗ ನೋಡಿ, ಇಲ್ಲಿ ಒಂದು ಕವರ್ ಇದೆ ಅಂದ್ಕೊಳ್ಳಿ. ಈ ಕವರ್ಗೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಒಂದು ಸ್ವಲ್ಪ ಅದು ಹೊಸ ಉಪ್ಪನ್ನ ತಗೊಳ್ಳಿ, ಸಾಧ್ಯವಾದರೆ ಮನೆಯಲ್ಲಿ ಯೂಸ್ ಮಾಡೋ ಅಂಥದ್ದನ್ನ ತಗೊಳಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿದೆ ಅಂದ್ಕೊಳ್ಳಿ. ಈಗ ಒಂದು ಪ್ಲಾಸ್ಟಿಕ್ ಕವರ್ನ ತಗೊಳ್ಳಿ. ಆ ಪ್ಲಾಸ್ಟಿಕ್ ಕವರಿಗೆ ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಒಂದಿಷ್ಟು ಉಪ್ಪನ್ನ ಹಾಕಿ ನೋಡಿ, ಈ ರೀತಿ. ನೋಡಿ, ಇಷ್ಟು ಹಾಕಿದ್ಮೇಲೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಇದನ್ನು ಹಾಕಿದ್ಮೇಲೆ ನೋಡಿ ಈ ಥರ ನೀವು ಇದನ್ನು ಗಂಟೆ ಇಡಬೇಕಾಗುತ್ತೆ. ನೋಡಿ, ಈ ಥರ ಗಂಟೆ ಇಟ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಇದ್ದರೆ ಅಥವಾ ಪ್ಲಾಸ್ಟಿಕ್ ಸೂಟ್ ಕೇಸ್ಗಳಿದ್ರೆ ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಬ್ಯಾಗ್ ಇದ್ದರೆ ಆ ಬ್ಯಾಗ್ ಒಳಗಡೆ ನೀವು ಈ ಉಪ್ಪನ್ನ ಇಟ್ಬಿಡ್ಬೇಕು. ನೀವು ಯಾವಾಗ ನೀವು ಈ ಉಪ್ಪನ್ನ ನೀವು ಬ್ಯಾಗಲ್ಲಿ ಇಡ್ತೀರಾ ಆವಾಗ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಉಪ್ಪನ್ನ ಪ್ಲಾಸ್ಟಿಕ್ ಬ್ಯಾಗು ಇಲ್ಲಾಂದರೆ ಒಂದು ಕೈ ಚೀಲದ ಬ್ಯಾಗು ಅಥವಾ ಸೂಟ್ ಕೇಸ್ ಇರುತ್ತೆ ಗೊತ್ತಾ, ಅದ್ರ ಒಳಗೆ ನೀವು ಇದನ್ನು ಇಡೋ ಅಂಥ ಅಭ್ಯಾಸನ ಖಂಡಿತವಾಗ್ಲೂ ರೂಢಿಸ್ಕೊಳ್ಳಿ. ಅಥವಾ ಋಣಾತ್ಮಕ ಶಕ್ತಿ ಏನಾದರೂ ಇದ್ದರೆ, ಸಾಲ ಸೋಲ ಜಾಸ್ತಿ ಆಗ್ತಾ ಇದೆ ಅಂದರೆ ಅದೆಲ್ಲನೂ ಖಂಡಿತವಾಗ್ಲೂ ದೂರ ಆಗುತ್ತೆ. ಈ ರೀತಿ ನೀವು ಎರಡನೇ ಟಿಪ್ಸ್ನ ನೀವು ಫಾಲೋ ಮಾಡಿ, ಸರಿನಾ? ಅದಾದಮೇಲೆ ನೀವು ಇನ್ನೊಂದು ಏನು ಮಾಡಬೇಕು ಅಂತ ಅಂದರೆ ನೋಡಿ, ಇವಾಗ ಒಂದು ಬೌಲ್ ತೊಗೊಳ್ಳಿ. ಒಂದು ಬೌಲ್ ತೊಗೊಂಡ್ಮೇಲೆ ನೀವೇನು ಮಾಡಬೇಕು ಅಂದರೆ ನೋಡಿ, ಆ ಬೌಲ್ಗೆ ನೀವು ನೋಡಿ ಒಂದಿಷ್ಟು ಉಪ್ಪನ್ನು ಹಾಕೊಳ್ಳಿ. ನೋಡಿ, ಈ ರೀತಿ ನೀವು ಉಪ್ಪನ್ನು ಹಾಕೊಂಡಾದ್ಮೇಲೆ ಏನು ಮಾಡಬೇಕು ಅಂದರೆ ನೋಡಿ, ಇಲ್ಲಿರುತ್ತೆ ಅಂದ್ಕೊಳ್ಳಿ, ಬೆಳ್ಳುಳ್ಳಿನ ತೊಗೊಬೇಕು ನೀವು, ಸರಿನಾ?
ನೋಡಿ, ಈ ರೀತಿ ಬೆಳ್ಳುಳ್ಳಿನ ನೀವು ತಗೊಂಡು ನೋಡಿ ಹಿಂಗಿರುತ್ತೆ ಅಂದ್ಕೊಳ್ಳಿ. ಆ ಬೆಳ್ಳುಳ್ಳಿನ ಈ ರೀತಿ ನೀವು ಅದಕ್ಕೆ ಊರಬೇಕಾಗುತ್ತೆ. ನೋಡಿ, ಈ ರೀತಿ ಕಾಣಿಸ್ತಿದೆಯಾ? ನೋಡಿ, ನೋಡಿ, ಈ ರೀತಿ ನೀವು ಬೆಳ್ಳುಳ್ಳಿನ ತಗೊಂಡು ಇದನ್ನು ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆ ಎಂಟ್ರೆನ್ಸಲ್ಲಿ ಇವಾಗ ಮ್ಯಾಟ್ ಅಲ್ಲಿ ಉಪ್ಪು ಹಾಕಿದ್ದೀರಾ, ಆಮೇಲೆ ನಿಂಬೆಹಣ್ಣು ಇಟ್ಟಿದ್ದೀರಾ, ಆಮೇಲೆ ನೀವು ಇದನ್ನು ಬಾಗಲಿಟ್ಟಿದ್ದೀರಾ. ಆದರೆ ಇದನ್ನು ಏನು ಮಾಡಬೇಕು ಅಂದರೆ, ನಿಮ್ಮ ಬಾಗಿಲಿಂದ ಎಂಟ್ರೆನ್ಸಲ್ಲಿರುತ್ತಲ್ಲ ಅಲ್ಲಿ ನೀವು ಪ್ರತಿದಿನ ಇದನ್ನು ಇಡಬೇಕಾಗುತ್ತೆ. ಇವಾಗ ನೀವು ಒಂದು ದಿನಕ್ಕೆ ಇವಾಗ ಇಟ್ಟಿದ್ದೀರಾ ಅಂದ್ಕೊಳ್ಳಿ, ಅಕಸ್ಮಾತ್ ನಮಗೆ ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ವಾರಕ್ಕೆ ಒಂದ್ಸರಿನಾದ್ರೂ ನೀವು ಇದನ್ನು ಬದಲಾಯಿಸ್ತಾ ಇರಿ. ಈ ರೀತಿ ಅಂದರೆ ಬೆಳ್ಳುಳ್ಳಿ ಎಲ್ಲ ಕಪ್ಪಾಗುತ್ತಾ ಬರುತ್ತೆ, ಅವಾಗ ನಿಮ್ಮ ಮನೇಲಿ ನೆಗೆಟಿವಿಟಿ ಜಾಸ್ತಿ ಇದೆ ಅಂತ ತಿಳ್ಕೊಳ್ಳಿ, ಸರಿನಾ? ನೋಡಿ, ಪ್ರತಿದಿನ ನೀವು ಬೇಕಾದ್ರೆ ಉಪ್ಪು ಅದೇ ಇದ್ರೂ ಪರವಾಗಿಲ್ಲ, ಇಲ್ಲ ನಮ್ಮ ಕೈಯಲ್ಲಿ ಪ್ರತಿದಿನ ಬದಲಾಯಿಸೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸರಿನಾದ್ರೂ ನೀವು ಈ ರೀತಿ ಉಪ್ಪನ್ನು ನೀವು ಬೆಳ್ಳುಳ್ಳಿನ ಇಟ್ಬಿಟ್ಟು ಖಂಡಿತವಾಗ್ಲೂ ಬದಲಾಯಿಸಿ. ಈ ರೀತಿ ನೀವು ಟಿಪ್ಸ್ಗಳನ್ನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೇಲಿರೋಂಥ ನಕಾರಾತ್ಮಕ ಶಕ್ತಿಗಳೇನಾದರೂ ಇದ್ದರೆ ಅದು ಖಂಡಿತವಾಗ್ಲೂ ಹೋಗೋ ಅಂಥದ್ದನ್ನ ಆಗುತ್ತೆ. ಆಮೇಲೆ ನೀವು ಇನ್ನೊಂದು ಕೆಲಸ ಮಾಡಬೇಕು, ನಾಳೆಯಿಂದ ಪ್ರತಿ ಮನೆಯಲ್ಲೂ ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಅವರು ಖಂಡಿತವಾಗ್ಲೂ ನಾನು ಈ ಟಿಪ್ಸ್ನ ತುಂಬ ಜನ ನನಗೆ ತುಂಬಾ ಹೆಲ್ಪ್ ಆಗಿದೆ, ಅದಕ್ಕೋಸ್ಕರ ನಾನು ಈ ಟಿಪ್ಸ್ನ ಇನ್ನೊಂದು ಹೇಳ್ತಾ ಇದ್ದೀನಿ. ಏನಂತಂದರೆ, ನೀವು ಅಡುಗೆ ಎಲ್ಲ ಮಾಡಿ ಮುಗಿಸಿರ್ತೀರ, ಇನ್ನೇನು ನೀವು ಮಲಗಬೇಕು ಅಂತ ಅನ್ನುವಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಏನಾದ್ರೂ ಎಲ್ಲ ಅಡುಗೆ ರೂಮು ಎಲ್ಲ ಅಡುಗೆ ಎಲ್ಲ ಆದಮೇಲೆ ನಿಮ್ಮ ಮನೇಲಿ ಎಲ್ಲಾದರೂ ಜಾಗ ಇದ್ದರೆ ಅಲ್ಲಿ ಖಂಡಿತವಾಗ್ಲೂ ನೀವು ಒಂದು ಬಕೆಟಲ್ಲಿ, ಗ್ರೀನ್ ಕಲರ್ ಬಕೆಟಲ್ಲಿ ನೀರು ತುಂಬಿ ಇಟ್ಟು ಮಲಗೋಂಥ ಅಭ್ಯಾಸನ ಮಾಡಿ. ಅದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ನೀವು ಆ ಗ್ರೀನ್ ಕಲರ್ ನೀರಲ್ಲಿ ನೀವು ಅಲ್ಲ ಬಕೆಟಲ್ಲಿ ನೀರನ್ನು ಹಾಕಿ ಇಟ್ಬಿಟ್ಟು ನೀವು ಮಲಗೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿ ದೋಷಗಳಿರ್ಬೋದು, ಅಥವಾ ಮಾಟ ಮಂತ್ರ ಇರ್ಬೋದು, ಶತ್ರು ಬಾಧೆಗಳಿರ್ಬೋದು, ಅಥವಾ ರೋಗ ರುಜಿನಗಳಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳಿದ್ರು ಆ ನೀರು ನಮ್ಮ ಮನೆಗೆ ಯಾವುದೇ ರೀತಿ ಕೆಟ್ಟದ್ದು ನಕಾರಾತ್ಮಕ ಶಕ್ತಿ ಅನ್ನೋದು ಬರ್ದಿರೋದಂಗೆ ಅದು ತಡೆಯುತ್ತೆ. ಆ ನೀರನ್ನು ನೀವು ಏನು ಮಾಡಬೇಕು, ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಆಚೆಗೆ ಹಚ್ಬೋದು, ಇಲ್ಲಾಂದರೆ ಸಿಂಕ್ ಇರುತ್ತಲ್ಲ ಸಿಂಕಿಗೆ ನೀವು ಒಯ್ಬೋದು. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಇನ್ನೊಂದು ಬಕೆಟಲ್ಲಿ ನೀವು ಬಾತ್ರೂಮಲ್ಲಿ ನೀವು ಇನ್ನೇನೆಲ್ಲ ಮಲಗ್ತಾ ಇದ್ದೀವಿ ಅಂತ ಅಂದಾಗ ಖಂಡಿತವಾಗ್ಲೂ ಬಾತ್ರೂಮಲ್ಲೂ ಅಷ್ಟೇ ಯಾವುದೇ ಕಾರಣಕ್ಕೂ ಖಾಲಿ ಬಕೆಟಲ್ಲಿ ನೀರು ಬಕೆಟ್ನ ಹಂಗೆ ಇಟ್ಟು ಮಲಗೋಂಥ ಅಭ್ಯಾಸನ ಖಂಡಿತವಾಗ್ಲೂ ಮಾಡಬೇಡಿ. ಯಾವಾಗಲೂ ಅಷ್ಟೇ ಬಾತ್ರೂಮಲ್ಲಿ ನೀಲಿ ಕಲರ್, ಬ್ಲೂ ಕಲರ್ ಇರೋಂಥ ಬಕೆಟ್ನ ನೀವು ತಗೊಂಡು ಅದರಲ್ಲಿ ನೀವು ನೀರನ್ನ ತುಂಬಿಸ್ಬಿಟ್ಟು ಅದನ್ನು ಪ್ರತಿದಿನ ನೀವು ಮಲ್ಗೋದ್ಕಿಂತ ಮುಂಚೆ ನೀರು ತುಂಬಿಸ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಎರಚಿ ಅಂದರೆ ಅಲ್ಲಿ ಸಿಂಕಿಗೆ ಉಯ್ದು ಬಿಡ್ಬೋದು, ಇಲ್ಲಾಂದರೆ ಬಾತ್ರೂಮಲ್ಲಿ ಉಯ್ದು ಬಿಡ್ಬೋದು. ಈ ರೀತಿ ನೀವು ಮಾಡೋದ್ರಿಂದ ಬಾತ್ರೂಮಲ್ಲಿ ಏನಾದರೂ ನೆಗೆಟಿವಿಟಿ ಅನ್ನೋದಿದ್ದರೆ ಅಥವಾ ನಕಾರಾತ್ಮಕ ಶಕ್ತಿಗಳೇನಾದರೂ ಇದ್ದು ನಮಗೆ ಗೊತ್ತಿರಲ್ಲ ಯಾರು ಯಾವಾಗ ಯಾವ ರೀತಿ ಏನು ಕೆಟ್ಟದ್ದು ಮಾಡಿರ್ತಾರೆ ಅಂತ. ಆದರೆ ಅಕಸ್ಮಾತು ಅಲ್ಲೇನಾದರೂ ಆ ಥರದ್ದು ಕೆಟ್ಟದ್ದಾಗ್ತಾ ಇದೆ ಅನ್ನೋದನ್ನ ಅದು ತುಂಬಾ ತಡೆಯುತ್ತೆ. ಅದಕ್ಕೋಸ್ಕರ ನಾನು ಈ ಅಭ್ಯಾಸನ ನೀವು ಮಾಡ್ಕೊಳ್ಳಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸರಿನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ನನಗೆ ಗೊತ್ತಿರೋಷ್ಟು ಪುಟ್ ಪುಟ್ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಕೊಟ್ಟಾಗ ನನಗೆ ಇನ್ನಷ್ಟು ಮಾಡಬೇಕು ವಿಡಿಯೋನ ಅನ್ನೋದು ನನಗೂ ಉತ್ಸಾಹ ಬರುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮನ್ನು ಕೇಳ್ಕೊತಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.